ಅಂತೂ ಇಂತೂ ಮಗುವನ್ನ ಉಳಿಸ್ಕೊಳ್ಳೋ ಪ್ರಯತ್ನದಲ್ಲಿ ನಾನು ಗೆದ್ದೆ. ಎರಡೂ ಮನೆಯವರಿಗೆ ಅವಮಾನವಾಯಿತು ಅನ್ನೋದು ಎಷ್ಟು ಸತ್ಯವೋ, ಈ ವಿಚಾರವೆಲ್ಲ ಪೇಪರ್ನಲ್ಲಿ ಬಂದು ಅವರೆಲ್ರಿಗೂ ಅವಮಾನ ಆಗುತ್ತೆ ಅಂತ ನನಗೆ ತಿಳಿದಿರ್ಲಿಲ್ಲ ಅನ್ನೋದು ಕೂಡ ಅಷ್ಟೇ ಸತ್ಯ. ಆದರೂ ಇದೆಲ್ಲ ಒಂದು ರೀತಿಲಿ ಒಳ್ಳೇದೇ ಆಯಿತು. ಮದುವೆಯಾಗಿ ಒಂದು ತಿಂಗಳಿಗೆ ಗರ್ಭಿಣಿಯಾಗಿ ಕೆಟ್ಟ ಅಪವಾದ ಹೊರೋ ನನ್ನಂಥ ಎಷ್ಟೋ ಹೆಣ್ಣು ಮಕ್ಕಳಿಗೆ ಧೈರ್ಯ ಬಂತು ಅಂತ ನನಗೆ ನಾನೇ ಸಮಾಧಾನ ಮಾಡಿಕೊಂಡು ಪ್ರಮೋದ್ ಜೊತೆ ಮತ್ತೆ ಶಿವಮೊಗ್ಗಕ್ಕೆ ಬಂದೆ. ಅಪ್ಪನ ಮನೆಯಲ್ಲಿ ಉಳಿಯೋ ಇಚ್ಛೆ ನನಗಂತೂ ಇರಲಿಲ್ಲ. ಆದರೆ ಮನೆಗೆ ಬಂದ ನಂತರ ಪ್ರಮೋದ್ನ ವರ್ತನೆ ಬೇರೆಯದೇ ರೀತಿಯಲ್ಲಿ ಬದಲಾಗಿ ಹೋಗಿತ್ತು. ಜೊತೆ ಜೊತೆಗೆ ರಾತ್ರಿ ನನಗೊಂದು ಆಶ್ಚರ್ಯ ಕಾದಿತ್ತು. ಅದೇನು ಅಂದ್ರೆ ಪ್ರಮೋದ್ ನನ್ನನ್ನ ಮುಟ್ಲಿಲ್ಲ. ಅವನು ಚಾಪೆ ಮತ್ತೆ ಬೆಡ್ಶೀಟ್ನ ತೆಗೆದು ಕೆಳಗಡೆಗೆಸ್ದು, ಇನ್ಮೇಲೆ ನಾನು ನಿನ್ನನ್ನ ಮುಟ್ಟೋದಿಲ್ಲ, ಯಾರು ಏನೇ ಹೇಳಿದ್ರು ಸರಿಯೇ, ನಾನು ನಿನ್ನನ್ನ ನಂಬಲ್ಲ. ನೀನು ಮದುವೆಗೆ ಮೊದಲು ಬೇರೆಯವ್ರ ಜೊತೆಗೆ ದೇಹವನ್ನ ಹಂಚ್ಕೊಂಡಿದೀಯ, ಆ ಮಗು ನಂದಲ್ಲ, ನಿನ್ನಂತ ಅಪವಿತ್ರ ಹೆಣ್ಣನ್ನ ನಾನು ಮುಟ್ಟೋದಿಲ್ಲ, ಹಠ ಮಾಡಿ ಕಟ್ಕೊಂಡ್ ತಪ್ಪಿಗೆ ಇಲ್ಲೇ ಬಿದ್ದಿರು ಅಂದಾಗ ನನಗಂತೂ ಪಾಯಸ ಕುಡ್ದಷ್ಟು ಖುಷಿಯಾಗಿತ್ತು. ಸದ್ಯ ಈಗ್ಲಾದ್ರೂ ಈ ಪಿಶಾಚಿಯಿಂದ ನನಗೆ ಮುಕ್ತಿ ಸಿಕ್ತು ಅಂತ ಮತ್ತೆ ಆ ಮುಕ್ತಿಗೆ ಕಾರಣವಾದ ನನ್ನ ಮಗುವಿಗೆ ಮನದಲ್ಲೇ ಧನ್ಯವಾದ ಹೇಳಿದ್ದೆ ನಾನು. ಮನದೊಳಗಡೆ ಕುಣಿದು ಕುಪ್ಳಿಸಿ ನೆಮ್ಮದಿಯಿಂದ ಮಲ್ಗೋಕೆ ಹೊರಟ್ರೆ ಅವನ ಬಾಯಿಂದ ಒಂದೇ ಸಮನೆ ನಿಂದನೆಯ ಮಾತುಗಳು ಹೊರಬೀಳ್ತಾ ಇತ್ತು. ಎಲ್ಲವೂ ನನ್ನ ನಡತೆಯ ಬಗ್ಗೆಯೇ. ನೋಡೋಕೆ ಚೆನ್ನಾಗಿದ್ದಾಳೆ ಅಂತ ಮದ್ವೆ ಆದೆ, ಆದ್ರೆ ನಿನ್ನ ಮುಖದಷ್ಟು ದೇಹದಷ್ಟು ನಿನ್ನ ನಡತೆ ಚೆನ್ನಾಗಿಲ್ಲ. ಅದೆಷ್ಟು ಜನ ನಿನ್ನನ್ನ ಮುಟ್ಟಿದಾರೋ. ಥೋ, ಇಷ್ಟು ವರ್ಷ ಕಾದು ಮದ್ವೆ ಆಗಿದ್ದು ನಾನು ಇಂತಹ ನಡತೆಗೆಟ್ಟ ಹೆಣ್ಣನ್ನ ಅಂತ ಗೊತ್ತಿರ್ಲಿಲ್ಲ. ಅದಕ್ಕೆ ನಿಂಗೆ ನಾನು ಕೋಣನ್ ಹಾಗೆ ಕಂಡಿದ್ದು, ಅಂಕಲ್ ಹಾಗೆ ಕಂಡಿದ್ದು. ಹಾಗಾದ್ರೆ ನಿನ್ ಜೀವನದಲ್ಲಿ ಬರೀ ಹುಡುಗರೇ ಇದ್ರು ಅನ್ಸುತ್ತೆ. ಅದಕ್ಕೆ ನಾನು ನಿನ್ ಹತ್ರಕ್ ಬಂದಾಗ ನೀನು ಅಳ್ತಾ ಇದ್ದಿದ್ದು. ಬೇರೆಯವರಿಂದ ಸಿಗ್ತಾ ಇದ್ದ ಸುಖ ನನ್ನಿಂದ ಸಿಗ್ತಾ ಇಲ್ಲ ಅಂತ ಮದ್ವೆ ಆದ್ಮೇಲೂ ನಾನು ಮುಟ್ಟೋಕೆ ಬಂದಾಗ ಅಳ್ತಾ ಇದ್ದೆ. ಈಗ ಬೇರೆಯವ್ರ ಪಿಂಡ ಬೇಕು ಅಂತ ಹಠ ಮಾಡ್ತಿದೀಯ. ಹೀಗೆ ಅವನ ಮಾತುಗಳು ಸಾಕ್ತಾನೆ ಇತ್ತು. ನಾನಾದ್ರೂ ನನಗೆ ತಿಳಿದಷ್ಟು ಸರಳ ಮಾತುಗಳಲ್ಲಿ ಬರ್ದಿದ್ದೀನಿ. ಆದ್ರೆ ಪ್ರಮೋದ್ ಇದೇ ಅರ್ಥ ಕೊಡೋ ಬರೀ ಹೊಲಸು ಪದಗಳಲ್ಲಿ ಬೈದದ್ದು. ಬಾಯಿ ಬಿಟ್ಟು ಹೇಳೋಕೆ ಆಗದ ಮಾತುಗಳು ಅವು. ಸೂಕ್ಷ್ಮ ಮನಸ್ಸಿನ ಹೆಣ್ಣೆ ಆಗಿದ್ರೆ ಅವನ ಮಾತು ಕೇಳಿ ಆಗ್ಲೇ ಸತ್ ಹೋಗ್ತಾ ಇದ್ಲು. ಅಥವಾ ಗಟ್ಟಿ ಮನಸ್ಸಿನ ಗಟ್ಟಿಗಿತ್ತಿಯಾಗಿದ್ರೆ ಅವನ್ ಮುಖದ ಮೇಲೆ ಹೊಡೆದು ಬಿಡ್ತಾ ಇದ್ಲು. ಆದ್ರೆ ನಾನು ಅತ್ತ ಅದೂ ಅಲ್ಲ, ಇತ್ತ ಇದೂ ಅಲ್ಲ. ನಂಗೆ ಧೈರ್ಯವಿದ್ಯಾ ಇಲ್ವಾ ಅನ್ನೋದು ನನಗೆ ಸರಿಯಾಗಿ ಗೊತ್ತಿರ್ಲಿಲ್ಲ. ಹಾಗಾಗಿ ನೀನು ಏನಾದ್ರೂ ಬೊಗ್ಳುಕೊಂಡು ಸಾಯಿ ಅನ್ಕೊಂಡು ನನ್ನಷ್ಟಕ್ಕೆ ನಾನು ಮಲಗ್ದೆ. ಅದಕ್ಕೂ ಬೈದ. ಮಾನ ಮರ್ಯಾದೆ ಇರೋ ಹೆಣ್ಣೆ ಆಗಿದ್ರೆ ನಾನು ಇಷ್ಟೆಲ್ಲ ಬೈದ ನಂತರ ಮಗುವನ್ನ ತೆಗೆಸ್ಬಿಡ್ಬೇಕಿತ್ತು. ಗಂಡನಿಗೆ ಬೇಡವಾದ ಮಗು ನನಗ್ಯಾಕೆ ಅಂತ ಯೋಚನೆ ಮಾಡ್ಬೇಕು. ಆದ್ರೆ ನೀನು ಮೂರ್ನು ಬಿಟ್ಟವಳಲ್ವಾ, ಅದಕ್ಕೆ ಹೀಗೆ ನೀನು ಮದ್ವೆಗೆ ಮುನ್ನ ಅದೆಷ್ಟು ಜನರ ಜೊತೆಗೆ ದೇಹ ಹಂಚ್ಕೊಂಡಿದ್ದೆ ಏನೋ ಅಂತ ಇದ್ದವನ ಮಾತನ್ನ ತಡೆಯೋ ಹಾಗೆ ಎದ್ದು ನಿಂತ ನಾನು, ಮದ್ವೆಗೆ ಮುಂಚೆ ಸಿಕ್ ಸಿಕ್ಕವ್ರ ಜೊತೆಗೆ ದೇಹ ಹಂಚ್ಕೊಳ್ಳೋಕೆ ನಾನು ನೀನಲ್ಲ, ನಾನು ಪರಿಶುದ್ಧವಾಗಿದ್ದೀನಿ ಅನ್ನೋದು ನನಗ್ ಗೊತ್ತು. ಅದನ್ನ ಸಾಬೀತು ಮಾಡೋದಕ್ಕೂ ನಾನು ರೆಡಿ ಇದ್ದೀನಿ. ಆದ್ರೆ ನೀನು ನೀನು ಪರಿಶುದ್ಧವಾಗಿಲ್ಲ, ಈಗಾಗ್ಲೇ ಊರೆಲ್ಲ ಮೇಯ್ದಿರೋ ಗೂಳಿ ನೀನು ಅನ್ನೋದಕ್ಕೆ ಆ ರೂಮಲ್ಲಿರೋ ನಿರೋಧ್ ಪ್ಯಾಕೆಟ್ಗಳು ಮತ್ತೆ ಹೆಣ್ಮಕ್ಳ ಉಡುಪು, ಒಳ ಉಡುಪುಗಳೇ ಸಾಕ್ಷಿ. ಮೊದ್ಲು ನೀನು ಮಾನ ಮರ್ಯಾದೆ ಇರೋನ ಅಂತ ನೋಡ್ಕೋ. ತಾನು ಕಳ್ಳ ಪರರನ್ನ ನಂಬ ಅನ್ನೋ ಪೈಕಿಯವನು ನೀನು. ನೀನು ಹೀಗೆ ಊರೆಲ್ಲ ಮೇಯ್ದು ಬರ್ತೀಯಾ, ನಾನು ಹಾಗೆ ಅಂತ ಯೋಚನೆ ಮಾಡ್ಬೇಡ. ಅವತ್ತು ಏನೋ ದೊಡ್ಡ ಡಾಕ್ಟರ್ ರೀತಿ, ಸೈಂಟಿಸ್ಟ್ ರೀತಿ, ಓ ನೀನು ಪವಿತ್ರವಾಗಿದೀಯಾ, ಶುದ್ಧವಾಗಿದೀಯಾ ಅಂತ ಹೇಳ್ದೆ, ಆಗ ನೀನು ಮಾಡಿದ ಪರೀಕ್ಷೆ ಮತ್ತೇನು ಎಂದು ಕೋಪದಲ್ಲೇ ಪ್ರಶ್ನೆ ಮಾಡಿದ್ದೆ ನಾನು. ಆಗ ಪ್ರಮೋದ್ ನನ್ನನ್ನ ಗಂಡನನ್ನೇ ಏಕವಚನದಲ್ಲಿ ಕರೀತೀಯ ಅಂತ ಅವನು ಕೋಪದಲ್ಲಿ ಪ್ರಶ್ನಿಸಿದಾಗ, ಯಾವಾಗ ನೀನು ನನ್ನ ನಡತೆ ಬಗ್ಗೆ ತಪ್ಪಾಗಿ ಮಾತಾಡಿದ್ಯೋ ಆಗ್ಲೇ ನಿನ್ನನ್ನ ಗಂಡ ಅಂತ ಯೋಚಿಸೋದನ್ನ ಬಿಟ್ಟೆ ನಾನು. ನಿನ್ನಂತಹ ಅನುಮಾನದ ಪಿಶಾಚಿ ಜೊತೆ ಯಾರು ಸಹ ಬದುಕೋಕೆ ಸಾಧ್ಯ ಇಲ್ಲ. ನನ್ನನ್ನ ಸಹ ಮೋಸದಿಂದ ಮದ್ವೆ ಆಗಿದ್ಯಾ ಅಷ್ಟೇ. ನನ್ನಿಂದ ಸಾಧ್ಯವಾದಷ್ಟು ದಿನ ನಿನ್ ಜೊತೆಗೆ ಇರ್ತೀನಿ ಅಷ್ಟೇ. ಮತ್ತೆ ನನ್ ದಾರಿ ನನಗೆ, ನಿನ್ ದಾರಿ ನಿನಗೆ. ಅದಕ್ಕೆ ಇನ್ಮೇಲೆ ಬೇರೆ ಕುರಿಯನ್ನ ನೋಡ್ಕೋ. ಈ ನಿವೇದನ ಅನ್ನೋ ಕುರಿಯನ್ನ ಕಡ್ದು ತಿಂದು ತೇಗಾಯ್ತು ಅಲ್ವಾ, ಆದಷ್ಟು ಬೇಗ ಮತ್ತೊಂದು ಕುರಿಯನ್ನ ಹುಡ್ಕೊಂಡ್ಬಿಡು ಎಂದು ಬಿರುಸಾಗಿ ಹೇಳಿ ನೆಲದಲ್ಲಿ ಮಲಗಿದ ನನಗೆ ನಾನು ಹೇಳ್ದಷ್ಟು ಸುಲಭವಲ್ಲ ಹೊರಗಡೆ ಹೋಗಿ ಒಬ್ಳೆ ಬದುಕು ಕಟ್ಟಿಕೊಳ್ಳೋ ಮಾತು ಅನ್ನೋದು ತಿಳಿದಿತ್ತು. ಅದರಲ್ಲೂ ನನ್ನ ತವರು ಮನೆಯ ಯಾವ ಬೆಂಬಲ ಕೂಡ ನನಗೆ ಸಿಗಲ್ಲ ಅನ್ನೋದು ಸಹ ಗೊತ್ತಿತ್ತು. ಅದಕ್ಕಾಗಿಯೇ ಮಗು ಹುಟ್ಟೋವರೆಗೂ ಇಲ್ಲಿಯೇ ಇರೋಣ ಅಂದ್ಕೊಂಡೆ. ನನ್ನ ಮಾತುಗಳನ್ನ ಕೇಳಿ ಕೆರಳಿ ಕೆಂಡವಾದ ಪ್ರಮೋದ್ ಹಲ್ಲು ಕಡಿತಾ ಅತ್ತಿಂದಿತ್ತ ಇತ್ತಿಂದಿತ್ತ ಓಡಾಡ್ತಾ ಬೆಳಗು ಮಾಡ್ದ. ಅಂದಿನಿಂದ ಪ್ರತಿನಿತ್ಯ ಅದೇ ಗೋಳಾಗಿ ಹೋಯ್ತು. ಬೆಳಗ್ಗೆ ಎದ್ದಾಗಿಂದ ಬೈಯೋಕೆ ಶುರು ಮಾಡಿದ್ರೆ ಅವನ ಬೈಗುಳ ನಿಲ್ಲೋದು ರಾತ್ರಿ ಅವನು ಮಲಗಿದ ಮೇಲೆಯೇ. ನಾನು ನಡತೆಗೆಟ್ಟವಳು, ವೇಷಿ ಅನ್ನೋ ಅರ್ಥ ಬರೋ ಹೊಲಸು ಪದಗಳ ಹೊರತಾಗಿ ಮತ್ತೇನೂ ಇಲ್ಲ. ಆದ್ರೆ ನಾನಂತೂ ಅವನನ್ನ ಸಂಪೂರ್ಣವಾಗಿ ನಿರ್ಲಕ್ಷಿಸ್ತಾ ಇದ್ದೆ. ಬದಲಾಗಿ ಬೊಗಳ್ಕೊಂಡು ಸಾಯಿ ಅಂತ ಮನದಲ್ಲೇ ನುಡಿತಾ ಇದ್ದೆ. ಆಗ್ಲೂ ಕೂಡ ಪ್ರತಿ ಮಧ್ಯಾಹ್ನ 12 ಗಂಟೆಗೆ ಮನೆಗ್ ಬರ್ತಾ ಇದ್ದ. ಬಂದವನು ಮಾತುಕತೆ ಏನಿಲ್ಲ, ನನ್ ಹಿಂದೆ ಮುಂದೆ ತಿರುಗ್ತಾ ಇದ್ದ. ಒಮ್ಮೊಮ್ಮೆ ಹುಚ್ಚಿನಂತೆ ಬಂದು ನನ್ನ ನಿರಾಕರಣೆಯ ನಡುವೆ ನನ್ನ ಬಟ್ಟೆಯನ್ನೆಲ್ಲ ಕಳಚ್ತಾ ಇದ್ದ. ನಾನು ಅವನು ಮತ್ತೆ ಏನಾದ್ರೂ ಮಾಡ್ಬಿಡ್ತಾನೇನೋ ಅಂತ ಹೆದ್ರಿದ್ರೆ ಏನು ಮಾಡ್ತಾ ಇರ್ಲಿಲ್ಲ. ಬದಲಾಗಿ ಅವನು ಸಹ ಬಟ್ಟೆ ಬಿಚ್ಚಿ ಹುಚ್ಚನಂತೆ ಕೂರ್ತಾ ಇದ್ದ ಅಥವಾ ತಿರುಗ್ತಾ ಇದ್ದ ಅಷ್ಟೇ. ಒಟ್ನಲ್ಲಿ ಅವನಿಗೆ ನನ್ನನ್ನ ಬೆತ್ಲೆ ನೋಡೋ ಹುಚ್ಚಿದೆ ಅನ್ನೋದು ನನ್ಗೆ ತಿಳಿದು ಹೋಗಿತ್ತು. ಆ ಹುಚ್ಚು 2 ಗಂಟೆವರೆಗೂ ಇರ್ತಾ ಇತ್ತು. ನಂತರ ಹೋಗ್ತಾ ಇದ್ದ. ಮತ್ತೆ 6 ಗಂಟೆಗೆ ಬಂದಾಗ್ಲೂ ಹಾಗೆಯೇ ಮೊದ್ಲು ಬೈಗುಳ ನಿಂದನೆ ಆರಂಭಿಸ್ತಾ ಇದ್ದ. ಯಾವಾಗ ಅವನಿಗೆ ಹುಚ್ಚು ಕೆರಳೋದೋ ಆಗ ನನ್ನ ಬಟ್ಟೆಯನ್ನ ಬಲವಂತವಾಗಿ ಕಳಚ್ತಾ ಇದ್ದ. ಅಡ್ಗೆ ಮಾಡೋವಾಗ್ಲೂ ಕೂಡ ನನ್ನನ್ನೇ ನೋಡ್ಕೊಂಡು ನಿಲ್ತಾ ಇದ್ದ ಅಥವಾ ಕೂರ್ತಾ ಇದ್ದ. ಮೊದ್ಲು ಅವನು ತಿಂದು ತೊಲಗ್ಲಿ ಅಂತ ನಾನು ಊಟ ಮಾಡ್ತಾ ಇರ್ಲಿಲ್ಲ. ಅವನು ತಿಂದ ನಂತರವೇ ನಾನು ಊಟಕ್ಕೆ ಕೂರ್ತಾ ಇದ್ದದ್ದು. ಊಟ ಮುಗಿಸಿ ನಾನು ರೂಮಿಗೆ ಹೋಗದೆ ಹಾಲಲ್ಲಿ ಮಲಗಿದ್ರೆ ಹಾಲ್ನಲ್ಲೇ ಬಂದು ಬೊಗಳುತ್ತಾ ಇದ್ದ. ರೂಮ್ನಲ್ಲಿ ಮಲಗಿದ್ರೆ ರೂಮಿಗೆ ಬಂದು ಬೊಗಳುತ್ತಾ ಇದ್ದ. ಒಟ್ನಲ್ಲಿ ನನ್ನ ನಡತೆ ಬಗ್ಗೆ ತಪ್ಪಾಗಿ ಬೊಗಳಲೇಬೇಕು ಅನ್ನೋ ತೀರ್ಮಾನಕ್ಕೆ ಬಂದಿದ್ದ.
ಆ ರೀತಿಯ ಹೊಲಸು ಹೊಲಸಾಗಿ ಮಾತಾಡಿ ನನ್ನನ್ನ ಕೆರಳಿಸಿ ಅಥವಾ ನೋಯಿಸಿ ನನ್ನನ್ನ ವೀಕ್ ಮಾಡಿ ಮಗುವನ್ನ ತೆಗೆಸ್ಬೇಕು ಅಂದ್ಕೊಂಡಿದ್ದ. ಆದ್ರೆ ನಾನಂತೂ ಮಗುವಿನ ವಿಷಯದಲ್ಲಿ ಮಾನಸಿಕವಾಗಿ ಗಟ್ಟಿಯಾಗಿ ಹೋಗಿದ್ದೆ. ಜೊತೆಗೆ ತಾಯ್ತನದ ಪ್ರಾರಂಭಿಕ ಹಂತದ ಆಯಾಸ, ಸುಸ್ತು ಎಲ್ಲವೂ ನನ್ನನ್ನ ಹಣ್ಣು ಮಾಡ್ತಾ ಇತ್ತು. ಅದಕ್ಕಾಗಿ ಅವನು ಏನಾದ್ರೂ ಮಾತಾಡ್ಲಿ, ನಾನು ಸುಮ್ನೆ ಇರ್ಬೇಕು ಅಂದ್ಕೊಳ್ತಿದ್ದೆ. ಅವನು ಹೋಗೋವರೆಗೂ ಮಾತ್ರ ಎದ್ದು ಓಡಾಡ್ತಿದ್ದ ನಾನು ಅವನು ಹೋದ್ ಕೂಡ್ಲೆ ಮಲಗಿ ಬಿಡ್ತಾ ಇದ್ದೆ. ಅದೊಂದೇ ನನಗೆ ನೆಮ್ಮದಿಯ ವಿಷಯ. ಅವನು ಕೆಲ್ಸಕ್ಕೆ ಹೋದ್ ಕೂಡ್ಲೆ ನಾನು ವಿಶ್ರಾಂತಿ ತೆಗೆದುಕೊಳ್ತಾ ಇದ್ದೆ. ಒಂದೊಮ್ಮೆ ಅವನು ಇಡೀ ದಿನ ಮನೆಯಲ್ಲೇ ಇದ್ರೆ ಆ ವಿಶ್ರಾಂತಿಗೂ ಕಲ್ಲು ಬೀಳ್ತಾ ಇತ್ತು. ಎಷ್ಟೋ ಸಲ ತಾಯ್ತನದ ತೊಳಲಾಟವನ್ನ ಸಹಿಸದ ನಾನು ನನ್ನನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಅಂತ ಬಾಯಿ ಬಿಟ್ಟು ಕೇಳಿದ್ರು, ನಿಮ್ಮ ಅಪ್ಪನ ಮನೆಯಿಂದ ದುಡ್ಡು ತಂದು ಕೊಡು, ಕರ್ಕೊಂಡು ಹೋಗ್ತೀನಿ ಅಂದವನು ನನ್ನನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗೇ ಇರ್ಲಿಲ್ಲ. ಜೊತೆಗೆ ಯಾವ ಚಿಕಿತ್ಸೆಯನ್ನು ಸಹ ಕೊಡ್ಸಿರ್ಲಿಲ್ಲ. ಹಾಗಾದ್ರೂ ಮಗು ಸತ್ ಹೋಗ್ಲಿ ಅನ್ನೋದು ಅವನ ಉದ್ದೇಶ. ಜೊತೆಗೆ ಅವನ ದೈಹಿಕ ಪೂರೈಕೆಗೆ ಅವನು ಬೇರೆ ದಾರಿ ನೋಡ್ಕೊಂಡಿದ್ದಾನೆ ಅನ್ನೋದು ಅವನ ಬಟ್ಟೆ ಒಗೆಯುವಾಗ ಮತ್ತೆ ಅವನು ನನ್ನೆದುರು ಬೆತ್ತಲೆ ತಿರುಗೋವಾಗ ನನ್ಗೆ ತಿಳಿದು ಹೋಗಿತ್ತು. ಮೊದ್ಲೆಲ್ಲ ಆ ರೀತಿ ಹೊರಗಿನ ಹೆಂಗಸರ ಸಂಪರ್ಕವಿದ್ದವನು, ಕಾಮದಲ್ಲಿ ಅತಿ ಹೆಚ್ಚು ಆಸಕ್ತಿ ಹೊಂದಿದವನು ಹೇಗೆ ತಾನೇ ಸುಮ್ನಿರೋಕೆ ಸಾಧ್ಯ ಹೇಳಿ? ಏನಾದ್ರೂ ಮಾಡ್ಕೊಂಡು ಹಾಳ್ ಬಿದ್ದು ಹೋಗ್ಲಿ ಅಂತ ನನ್ನಿಂದ ದೂರ ಇದ್ರೆ ಸಾಕು ಅನ್ಕೊಂಡು ನಾನು ಸಹ ಸುಮ್ನೆ ಆದೆ. ಇದೇ ದಿನಚರಿಯಲ್ಲಿ ದಿನಗಳು ಸಾಕ್ತಿತ್ತು. ಅವನು ನನ್ನ ಮೇಲೆ ದೈಹಿಕವಾಗಿ ಹಲ್ಲೆ ಮಾಡಿರ್ಲಿಲ್ಲ, ಲೈಂಗಿಕವಾಗಿ ದೌರ್ಜನ್ಯವನ್ನು ಸಹ ನಡೆಸಿರ್ಲಿಲ್ಲ. ಬದಲಾಗಿ ಹೊಲಸು ಮಾತುಗಳಿಂದಲೇ, ತುಚ್ಛ ಪದಗಳಿಂದಲೇ ಮಾನಸಿಕವಾಗಿ ಹಲ್ಲೆ ನಡೆಸ್ತಾ ಇದ್ದ. ಒಬ್ಬ ವ್ಯಕ್ತಿಗೆ ದೈಹಿಕ ಹಲ್ಲೆಗಿಂತ ಮಾನಸಿಕ ಹಲ್ಲೆ ಅಪಾಯವಾದದ್ದು ಅನ್ನೋದು ನನಗೂ ತಿಳಿದಿತ್ತು. ಆದ್ರೂ ಎಲ್ಲವನ್ನ ಎದುರಿಸೋ ಪಣ ತೊಟ್ಟಿದ್ದೆ ನಾನು. ಇದೇ ದಿನಚರಿಯಲ್ಲಿ 2 ತಿಂಗಳು ಕಳೆಯೋ ಹೊತ್ತಿಗೆ ಮನೆಯಲ್ಲಿದ್ದ ದಿನಸಿ ಸಾಮಗ್ರಿಗಳು ಪೂರ್ತಿಯಾಗಿ ಖಾಲಿಯಾಗಿತ್ತು. ಅಂದು ಬೆಳಿಗ್ಗೆ ಅವನು ಕೆಲಸಕ್ಕೆ ಹೋಗೋ ಮುನ್ನ ಮನೇಲಿ ದಿನಸಿ ಖಾಲಿ, ಅಡ್ಗೆ ಮಾಡೋಕೆ ಏನೂ ಇಲ್ಲ ಅಂದಾಗ ನಾನು ತರೋದಿಲ್ಲ, ನಿನ್ಗೆ ಉಚಿತವಾಗಿ ಊಟ ಹಾಕೋ ದರ್ದು ನನಗಿಲ್ಲ ಎಂದ ಪ್ರಮೋದ್ನ ಮಾತಿಗೆ ಕೆರಳಿದ ನಾನು, ಹಾಗಾದ್ರೆ ಬಾಗ್ಲಿಗೆ ಬೀಗ ಹಾಕೊಂಡು ಹೋಗ್ಬೇಡ, ನಾನು ಹೊರಗಡೆ ಕೆಲ್ಸಕ್ಕೆ ಹೋಗಿ ತಂದು ತಿಂತೀನಿ ಅಂತ ಹೇಳಿದ್ದೆ. ತಕ್ಷಣ ನನ್ನತ್ತ ನೋಡಿ, ನೀನು ಹೋದ್ ಕೂಡ್ಲೆ ಕೆಲ್ಸಕ್ಕೆ ಕರೆಯೋಕೆ ನಿನ್ನ ಪರಿಚಯದವರು ಯಾರಿದಾರಲ್ಲಿ, ಅಥವಾ ನಿನ್ನ ಹಳೆಯ ಗೆಳೆಯರು ಯಾರು ಇದಾರಾ ಎಂದು ಬೇರೆಯೇ ಅರ್ಥದಲ್ಲಿ ಪ್ರಶ್ನಿಸಿದ್ದ ಪ್ರಮೋದ್. ನಾನು ಕೂಡ ಸೋಲದವಳಂತೆ, ಹೌದು ಇದಾರೆ, ಅದೇ ನೀನು ಇಲ್ಲಿ ಮನೆ ಕರ್ಕೊಂಡು ಬಂದಿದ್ಯಲ್ಲ ನಿನ್ನ ಗೆಳತಿಯರು, ಅವರ ಗೆಳೆಯರು ಇದಾರೆ, ಅವರ ಬಳಿಯೇ ಹೋಗಿ ಕೆಲ್ಸ ಕೇಳ್ತೀನಿ ಅಂತ ಹೇಳಿ ಬಾಯಿ ಮುಚ್ಚೋ ಹೊತ್ತಿಗೆ ಪ್ರಮೋದ್ನ ಕೈ ನನ್ನ ಕೆನ್ನೆಗೆ ಅಪ್ಪಳಿಸಿತ್ತು. ನನಗೂ ತಿರುಗಿಸಿ ಹೊಡೆಯೋಕ್ ಬರುತ್ತೆ, ಅದಕ್ಕೆ ಅವಕಾಶ ಕೊಟ್ಟು ಈಗಾಗ್ಲೇ ಕುಸಿದಿರೋ ನಿನ್ನ ಮರ್ಯಾದೆಯನ್ನ ಮತ್ತಷ್ಟು ಕಳ್ಕೋಬೇಡ ಅನ್ನೋ ಎಚ್ಚರಿಕೆ ಕೊಟ್ಟಿದ್ದೆ ನಾನು. ಅಂದು ಸಂಜೆ ಬರುವಾಗ ಬೇಕು ಅಂತಾನೆ ಅಳತೆಯಲ್ಲಿ ದಿನಸಿ ತಂದಿದ್ದ ಪ್ರಮೋದ್. ಇನ್ಮೇಲೆ ಎಲ್ಲವನ್ನು ಅಳತೆಯಲ್ಲೇ ಮಾಡ್ಬೇಕು, ಹೆಚ್ಚು ಮಾಡೋಕೆ ನಾನು ಬಿಡೋದಿಲ್ಲ ಅಂದಿದ್ದ.
ಅವನಿಗೆ ಗೊತ್ತಿತ್ತು ನನಗೆ ಈಗಾಗಲೇ ಮಾತೃತ್ವದ ತಳಮಳಗಳು ಶುರುವಾಗಿದೆ ಅಂತ. ಹೊಟ್ಟೆ ಹೆಚ್ಚೆ ಹಸಿತಿದೆ, ಮೊದ್ಲಿಗಿಂತ ಹೆಚ್ಚು ಊಟ ಮಾಡ್ತೀನಿ ಅನ್ನೋದೆಲ್ಲ ಅವನಿಗೆ ಚೆನ್ನಾಗೆ ತಿಳಿದಿತ್ತು. ಅದಕ್ಕಾಗಿಯೇ ಬೇಕು ಅಂತಾನೆ ಕಮ್ಮಿ ದಿನಸಿ ತಂದಿದ್ದ. ಅವನು ಕಮ್ಮಿ ತಂದ್ರೆ ನನಗೇನು, ನಾನು ಎಷ್ಟು ಮಾಡಬೇಕು ಅಷ್ಟೇ ಮಾಡೋದು ಅಂತ ನಾನು ಅಡ್ಗೆ ಮಾಡಿದ್ರೆ ಪ್ರಮೋದ್ ಬೇಕು ಅಂತಾನೆ ಹೆಚ್ಚು ಹೆಚ್ಚು ಊಟ ಮಾಡಿ ಕೊನೆಲಿ ನನಗೆ ಒಂದೇ ಹಿಡಿ ಅನ್ನ ಉಳಿಸ್ತಾ ಇದ್ದ. ಬೆಳಗ್ಗೆಯೂ ಸಹ ದೋಸೆ, ಇಡ್ಲಿ, ಚಪಾತಿ, ರೊಟ್ಟಿ ಏನೇ ಮಾಡಿದ್ರು ಅಷ್ಟೇ, ಇವನು ಬೇಕು ಅಂತಾನೆ ಹೆಚ್ಚು ಹೆಚ್ಚು ತಿಂದು ನನಗೆ 2 ಇಡ್ಲಿ, ದೋಸೆ, ಚಪಾತಿ ಈ ರೀತಿ ತೀರಾ ಕಡಿಮೆ ಆಗಿ ಉಳಿಸಿ ಉಳ್ದಿದ್ದನ್ನ ತನ್ನ ಬ್ಯಾಗಿಗೆ ತುಂಬಿಕೊಂಡು ಹೋಗ್ತಾ ಇದ್ದ. ಅದಕ್ಕೂ ಮೊದಲು ಮಧ್ಯಾಹ್ನ ನಾನು ಏನಾದ್ರೂ ಅಡ್ಗೆ ಮಾಡ್ಕೊಂಡು ತಿಂದು ಬಿಡ್ತೀನಿ ಅನ್ನೋ ಕಾರಣಕ್ಕೆ ಬೆಳಗ್ಗೆ ಅವನು ಹೋಗೋ ಮೊದಲೇ ಅಕ್ಕಿ, ಬೇಳೆ, ಉಪ್ಪು, ಎಣ್ಣೆ, ಸಕ್ಕರೆ, ಖಾರದ ಪುಡಿ ಎಲ್ಲವನ್ನ ಬೀಗ ಹಾಕಿ ಮತ್ತೊಂದು ರೂಮ್ನಲ್ಲಿ ಇಟ್ಟು ಹೋಗ್ತಾ ಇದ್ದ. ಕೀ ಅವನ್ ಬಳಿಯೇ ಇದ್ದಿದ್ರಿಂದ ಅವನು ಸಂಜೆ ಬಂದು ಅದ್ರ ಬಾಗ್ಲು ತೆರೆದು ದಿನಸಿಗಳನ್ನ ವಾಪಸ್ ಕೊಟ್ಟ ನಂತರವೇ ನಾನು ಅಡ್ಗೆ ಮಾಡ್ಬೇಕು. ಆ ರೀತಿ ಅಡ್ಗೆ ಮಾಡುವಾಗ್ಲೂ ಸಹ ನಾನು ಕದ್ದು ತಿನ್ನುವಂತಿಲ್ಲ. ಯಾಕೆಂದ್ರೆ ಅವನು ನನ್ನ ಎದುರಿಗೆ ನಿಲ್ತಾ ಇದ್ದ. ಮತ್ತೆ ರಾತ್ರಿಗೆ ಅವನು ಉಳಿಸ್ತಾ ಇದ್ದಿದ್ದೇ ಒಂದ್ ಹಿಡಿ ಅನ್ನ. ಬೆಳಗ್ಗೆಗೆ ಮತ್ತದೇ ಪುನರಾವರ್ತನೆ. ಒಟ್ನಲ್ಲಿ ಗರ್ಭಿಣಿ ಹೆಣ್ಣಿಗೆ ಹೊಟ್ಟೆ ಹಸುವು ಹೆಚ್ಚು ಅನ್ನೋದು ಗೊತ್ತಿದ್ದೇ ನನ್ನನ್ನ ಉಪವಾಸ ನರಳಿಸೋ ಪಣ ತೊಟ್ಟಿದ್ದ ಪ್ರಮೋದ್. ನನಗೂ ಮೊದ್ಮೊದ್ಲು ಏನ್ ಮಾಡ್ಬೇಕು ಅಂತಾನೆ ತೋಚ್ತಾ ಇರ್ಲಿಲ್ಲ. ಈಗಿನ ಕಾಲ ಆಗಿದ್ರೆ ಅದು ಬೇರೆಯ ಮಾತು, ಆದ್ರೆ ಅದೆಲ್ಲ ನನ್ಗೆ ಹೊಸ್ತು. ಹಾಗಾಗಿ ಆಗ ಏನ್ ಮಾಡ್ಬೇಕು ಅಂತಾನೆ ತಿಳಿತಾ ಇರ್ಲಿಲ್ಲ. ಹಸುವಿನಿಂದ ಸಾಯುವಂತೆ ಆಗ್ತಾ ಇತ್ತು. ತುಂಬಾನೇ ಹಸುವಾಗ್ತಾ ಇತ್ತು ಆ ಸಮಯದಲ್ಲಿ. ವಿಪರ್ಯಾಸ ಅನ್ನುವಂತೆ 2 ತಿಂಗಳು ನನ್ಗೆ ಹೊಟ್ಟೆಗೆ ಏನು ಸೇರ್ತಾ ಇರ್ಲಿಲ್ಲ. ಎಲ್ಲವೂ ವಾಂತಿಯ ಮುಖೇನ ಹೊರ ಹೋಗ್ತಾ ಇತ್ತು. ಆಗೆಲ್ಲ ಮನೆ ತುಂಬಾ ದಿನಸಿ ಇತ್ತು, ಬೇಕಾಗಿದ್ದನ್ನ ಮಾಡ್ಕೊಂಡು ತಿನ್ಬಹುದಿತ್ತು. ಆದ್ರೆ ಈಗ ನನ್ಗೆ 3 ತಿಂಗಳು ಕಳೆದಿದೆ, ಹೊಟ್ಟೆ ಹಸುವಾಗುತ್ತೆ, ಆದ್ರೆ ಮನೆಯಲ್ಲಿ ಏನನ್ನು ಮಾಡಿ ತಿನ್ನುವಂತಿಲ್ಲ. ಒಂದು ರೀತಿ ವಿಚಿತ್ರ ಜೀವನ ಅನ್ನಿಸ್ತಾ ಇತ್ತು. ಆಗ ಅವನು ಮನೆಯಲ್ಲಿ ತಂದಿಟ್ಟಿರ್ತಾ ಇದ್ದ ತರಕಾರಿಗಳನ್ನೆಲ್ಲ ಹಸಿ ಹಸಿಯಾಗಿ ತಿಂದು ಹೊಟ್ಟೆ ತುಂಬಿಸ್ಕೊಳ್ತಾ ಇದ್ದೆ. ಕ್ಯಾರೆಟು, ಬೀನ್ಸು, ಬೀಟ್ರೋಟು, ನವಿಲ್ಕೋಸು, ಮೂಲಂಗಿ ಯಾವುದನ್ನು ಬಿಡ್ತಾ ಇರ್ಲಿಲ್ಲ. ಯಾವ್ಯಾವ ತರಕಾರಿಗಳನ್ನ ಹಸಿಯಾಗಿ ತಿನ್ಬಹುದು ಎಲ್ಲವನ್ನ ತಿಂತಾ ಇದ್ದೆ. ಜೊತೆಗೆ ನಾನು ಹಾಲನ್ನ ಕುಡಿಯೋದಿಲ್ಲ ಅಂತ ಹಾಲನ್ನ ಹಾಗೆಯೇ ಇಟ್ಟು ಹೋಗ್ತಾ ಇದ್ದ. ಮೊದ್ಲೆಲ್ಲ ಹಾಲು ಅಂದ್ರೆ ಮೂಗು ಮುರಿತಾ ಇದ್ದ ನಾನು ಸದ್ಯಕ್ಕೆ ಹೊಟ್ಟೆ ತುಂಬಿಸ್ಕೊಳ್ಳೋಕೆ ಇದಾದ್ರೂ ಸಾಕು ಅನ್ನುವಂತೆ ಹಾಲಿನ ವಾಸನೆ ಬಾರ್ದಂತೆ ಮೂಗು ಹಿಡಿದು ದೊಡ್ಡ ಲೋಟದ ತುಂಬ ಹಾಲು ಕುಡ್ದು ಉಳಿದ ಹಾಲಿಗೆ ನೀರು ಬೆರೆಸಿ ಇಡ್ತಾ ಇದ್ದೆ. ಇಲ್ಲಾಂದ್ರೆ ಹಾಲ್ ಖಾಲಿ ಮಾಡಿದೀಯಾ ಅಂತ ಜಗಳ ಆಡ್ತಾನೆ ಅನ್ನೋ ಹಿಂಸೆಗೆ. ಒಟ್ನಲ್ಲಿ ನನ್ನ ಮಗುವನ್ನ ಉಳಿಸ್ಕೊಳ್ಳೋ ಎಲ್ಲ ಪ್ರಯತ್ನವನ್ನ ಮಾಡ್ತಿದ್ದೆ. ನಂತರ ಬೆಳಿಗ್ಗೆ ತಿಂಡಿಗೆ ಹಿಟ್ಟು ಕಲ್ಸೋವಾಗ್ಲೇ ಹೆಚ್ಚಿಗೆ ಕಲಸಿ ಪ್ರಮೋದ್ಗೆ ಕಾಣ್ದಂತೆ ಪಾತ್ರೆಗಳ ನಡುವೆ ಮುಚ್ಚಿಡ್ತಾ ಇದ್ದೆ. ಚಪಾತಿ, ರೊಟ್ಟಿಯ ಹಿಟ್ಟಾದ್ರೂ ಸರಿಯೇ, ಇಡ್ಲಿ ದೋಸೆಯ ಹಿಟ್ಟಾದ್ರೂ ಸರಿಯೇ, ಯಾವ್ದಾದ್ರೂ ಸರಿಯೇ, ಅವನು ಎದ್ದು ಬರೋ ಮೊದ್ಲೇ ಅಡಗಿಸಿ ಇಟ್ಟು ಬಿಡ್ತಿದ್ದೆ. ಹಾಗೆ ಅವನು ಹೋಗೋವರೆಗೂ ಸುಮ್ನಿದ್ದು ಅವನು ಹೋದ್ ಕೂಡ್ಲೆ ತಿಂಡಿ ಮಾಡಿ ತೆಗೆದಿಡ್ತಾ ಇದ್ದೆ. ಯಾಕೆಂದ್ರೆ ಅವನು 12 ಗಂಟೆಗೆ ಬಂದ ನಂತರ ಏನು ಮಾಡುವಂತೆ ಇರ್ಲಿಲ್ವಲ್ಲ.
ಹಾಗಾಗಿ ಅವನು ಬಂದು ಹೋದ ನಂತರ ಮತ್ತೆ ಹೊಟ್ಟೆ ತುಂಬಾ ತಿಂತಾ ಇದ್ದೆ. ಹಾಗಾಗಿ ರಾತ್ರಿ ಒಂದು ಹಿಡಿ ಅನ್ನ ತಿಂದ್ರೂ ಯಾವುದೇ ಹಿಂಸೆ ಅನ್ನಿಸ್ತಾ ಇರ್ಲಿಲ್ಲ. ಹೊಟ್ಟೆ ತುಂಬಿರ್ತಾ ಇತ್ತು. ಗರ್ಭಿಣಿ ಬಯಕೆ ಅಂತ ಏನೇನೋ ತಿನ್ಬೇಕು ಅನ್ನಿಸ್ತಿತ್ತು, ಆಸೆ ಆಗ್ತಿತ್ತು. ಆದ್ರೆ ಯಾರನ್ನ ಕೇಳಿ, ನನ್ಗೆ ತಂದು ಕೊಡೋರಾದ್ರೂ ಯಾರಿದ್ದಾರೆ? ಅಲ್ಲಿಂದ ಬಂದ 3 ತಿಂಗಳ ನಂತರ ಒಮ್ಮೆ ಕರೆ ಮಾಡಿ ನನ್ನ ಅಮ್ಮ ಮಾತಾಡಿದ್ದು ಬಿಟ್ರೆ ಮತ್ಯಾರು ನನ್ನ ಜೊತೆಗೆ ಮಾತೇ ಆಡಿರ್ಲಿಲ್ಲ. ಅಮ್ಮ ನನಗೆ ಈ ರೀತಿ ಆಹಾರ ತಿನ್ನುವಂತಾಗಿದೆ ಅಂತ ಅಮ್ಮನ ಹತ್ರ ಹೇಳಿದ್ದೆ. ಬಹುಶಃ ಅಮ್ಮ ಏನಾದ್ರೂ ಮಾಡ್ಕೊಂಡು ತರಬಹುದೇನೋ ಅನ್ನೋ ಆಸೆಯಿಂದಲೇ ಹೇಳಿದ್ದು. ಆದ್ರೆ ನನ್ಗೆ 3 ತಿಂಗಳು ತುಂಬೋವರೆಗೂ ಅಮ್ಮ ಮಾತ್ರ ಬರ್ಲೇ ಇಲ್ಲ. ಅನು ಖಂಡಿತವಾಗಿ ಬರ್ತಾ ಇದ್ಲು. ಆದ್ರೆ ಅವಳಿಗೆ ಸಿಡ್ಬು ಬಂದು ಮೈ ತುಂಬಾ ಗುಳ್ಳೆಗಳಾಗಿ ಪಾಪ ಒಂದ್ ತಿಂಗಳು ಹಾಸಿಗೆ ಹಿಡಿದು ಬಿಟ್ಟಿದ್ಲು. ಹಾಗಾಗಿ ಅನು ಕೂಡ ಬರುವಂತಿರ್ಲಿಲ್ಲ. ಆದ್ರೆ ಪ್ರತಿನಿತ್ಯ ನನ್ಗೆ ಕರೆ ಮಾಡಿ ವಿಚಾರಿಸ್ತಾ ಇದ್ಲು. ನನ್ನ ತವರು ಮನೆಯವ್ರಿಗಿಂತ, ಅಪ್ಪ ಅಮ್ಮನಿಗಿಂತ ನನ್ನ ಅನು ಬಹಳನೇ ಒಳ್ಳೆಯವಳು. ಹೀಗೆ ದಿನಗಳು ಸಾಗಿ ನನಗೆ 5 ತಿಂಗಳು ತುಂಬೋ ಹೊತ್ತಿಗೆ ನನ್ನ ಪ್ರಾಣ ಸ್ನೇಹಿತೆ ಅನು ಮನೆಯನ್ನ ಹುಡುಕೊಂಡು ಬರ್ತಾಳೆ. ನನ್ನ ಗ್ರಹಚಾರಕ್ಕೆ ನಾನು ಮನೆಯೊಳಗೆ ಬಂದಿ. ಅವಳು ಮನೆ ಹೊರಗೆ ನಿಂತು ನನ್ನ ಜೊತೆಗೆ ಮಾತಾಡ್ತಾ ಇದ್ಲು. ಕೊನೆಗೂ ಪೀಡೆ ಪ್ರಮೋದ್ 12 ಗಂಟೆ ಹೊತ್ತಿಗೆ ಬಂದಿದ್ದ. ಅವಳನ್ನ ನೋಡಿಯೇ ಇವನ ಕೋಪ ಶಿಖರಕ್ಕೆ ಏರಿತ್ತು. ಆದ್ರೆ ನನ್ನ ಅನು ಅವನಿಗೆ ಹೆದರಲಿಲ್ಲ. ಬದಲಾಗಿ ಹೆಂಡತಿಯನ್ನ ಗೃಹ ಬಂಧನದಲ್ಲಿ ಇಟ್ಟು ಹೋಗ್ತಾ ಇದೀಯಾ ಅಂತ ಪೊಲೀಸ್ಗೆ ಹೇಳ್ತೀನಿ ಅಂತ ಹೆದರಿಸಿದ್ಲು. ಅವನು ಅದೇ ಕೋಪದಲ್ಲಿ ಬಾಗ್ಲು ತೆಗ್ದಾಗ ಅವನನ್ನ ನೋಡಿಯೂ ನೋಡ್ದಂತೆ ನಾನಂತೂ ನನ್ನ ಗೆಳತಿಯನ್ನ ಅಪ್ಪಿ ಕಣ್ಣೀರು ಹಾಕಿದ್ದೆ. ಅನು ಕೂಡ ನನ್ನನ್ನ ಅಪ್ಪಿ ಕಣ್ಣೀರು ಹಾಕಿ, ಇದೇನೇ ನಿವಿ, ನಿನ್ ಹೊಟ್ಟೆ ಇಷ್ಟು ದಪ್ಪ ಕಾಣ್ತಿದೆ ಅಂದಾಗ, ಮತ್ತೆ 5 ತಿಂಗಳು ಮಗು ಕಣೆ, ದಪ್ಪ ಕಾಣ್ದೆ ಇರುತ್ತಾ ಅಂತ ಹೇಳಿದ್ದೆ ನಾನು. ನನ್ನ ಹೊಟ್ಟೆ ಮುಟ್ಟೋ ಅನು ಮಗು ಓಡಾಡೋ ಅನುಭವ ಆಗತ್ತಂತೆ, ಹೌದೇನೆ ನಿವಿ, ನನ್ಗೂ ತೋರ್ಸು ಅಂದಾಗ ನನ್ಗೆ ಅದೇನು ಫೀಲ್ ಆಗೋದೇ ಇಲ್ಲ ಅನು. ನನ್ನನ್ನ ಡಾಕ್ಟರ್ ಬಳಿ ತೋರ್ಸೋರಾದ್ರೂ ಯಾರೂ ಇಲ್ಲಮ್ಮ, ಮಾತ್ರೆ ಔಷಧಿ ಉಪಚಾರ ಯಾವುದೂ ಇಲ್ಲ, ಇಲ್ಲಿ ಸರಿಯಾಗಿ ನೆಟ್ಟಿಗೆ ಊಟಕ್ಕೆ ಗತಿ ಇಲ್ಲ, ಇನ್ನು ಆಸ್ಪತ್ರೆ ಔಷಧಿ ಉಪಚಾರ ಎಲ್ಲ ಎಲ್ಲಿಂದ ಬರ್ಬೇಕು ಹೇಳು ಎಂದು ಪ್ರಮೋದ್ಗೆ ತಾಕುವಂತೆ ಹೇಳಿದ್ದೆ. ನನ್ನೆದುರು ದೊಡ್ಡ ಬ್ಯಾಗ್ ಇಟ್ಟ ಅನು, ಇದ್ರಲ್ಲಿ ನಿನಗಾಗಿ ತಿಂಡಿಗಳನ್ನ ಹಣ್ಣುಗಳನ್ನ ತಂದಿದ್ದೀನಿ ನಿವಿ, ಏನಿಲ್ಲ ಅಂದ್ರೂ ಒಂದು ತಿಂಗ್ಳುವರೆಗೆ ಬರುತ್ತೆ, ಮುಂದಿನ ತಿಂಗಳು ಸಹ ಹೀಗೆ ತಂದು ಕೊಡ್ತೀನಿ, ನೀನು ಈ ಸ್ಥಿತಿಯಲ್ಲಿ ಹಸ್ಕೊಂಡು ಉಪವಾಸ ಇರೋದು ಬೇಕಿಲ್ಲ ಅಂದಾಗ ಅವಳನ್ನ ಕಂಡು ನನ್ನ ಮನಸ್ಸು ತುಂಬಿ ಬಂದಿತ್ತು. ಇದೇ ಅಲ್ವೇ ನಿಜವಾದ ಗೆಳೆತನ. ಅವಳು ತಂದಿದ್ದ ಆಹಾರ ಪದಾರ್ಥಗಳನ್ನೆಲ್ಲ ಹೊರಗೆ ತೆಗೆದು ನನಗೆ ಇಷ್ಟ ಆಗೋ ಆಹಾರಗಳನ್ನ ನಾನು ಚಪ್ಪರಿಸಿ ತಿನ್ನೋವಾಗ ಅಲ್ಲಿಯೇ ಕುಳಿತುಕೊಂಡು ನಮ್ಮನ್ನೇ ನೋಡ್ತಾ ಇದ್ದ ಪ್ರಮೋದ್ಗೆ ಮುಖದ ಮೇಲೆ ಹೊಡೆದಂತಾಗಿತ್ತು. ಆದ್ರೂ ಅವನು ನಮ್ಮನ್ನೇ ನೋಡ್ತಾ ಇದ್ದ ಅಂದ್ರೆ ಅವನದು ಇನ್ನೆಂತ ಭಂಡ ಜನ್ಮವಿರ್ಬೇಕು. ಅವನು ಹಾಗೆ ನೋಡ್ತಾ ಕುಳಿತಿದ್ದಾಗ್ಲೇ ನಾನು, ಅನು ಸಾರಿ ಕಣೆ, ನಿನ್ಗೆ ಮಾಡ್ಕೊಡೋಕೆ ನಮ್ಮ ಮನೆಯಲ್ಲಿ ಏನೂ ಇಲ್ಲ, ಈ ತಾಳಿ ಕಟ್ಟಿರೋ ಪುಣ್ಯಾತ್ಮ ದಿನಸಿ ಸಾಮಗ್ರಿಗಳನ್ನೆಲ್ಲ ರೂಮ್ ಒಳಗಡೆಗೆ ಇಟ್ಕೊಂಡು ಬೀಗ ಹಾಕಿ ಹೋಗ್ತಾರೆ. ಅವರು ಈಗ ದಿನಸಿ ಸಾಮಗ್ರಿಗಳನ್ನ ಹೊರಗೆ ಕೊಡೋದಿಲ್ಲ, ಇನ್ನೇನಿದ್ರು ಅವೆಲ್ಲ ರಾತ್ರಿ ಹೊತ್ತಿಗೆ ಹೊರಗಡೆಗೆ ಬರೋದು, ಅದಕ್ಕೆ ನೀನೇ ತಂದಿರೋ ತಿಂಡಿನೇ ತಿಂದು ಅಡ್ಜಸ್ಟ್ ಮಾಡ್ಕೋ, ನಾನು ರಾತ್ರಿಗೆ ಅಡುಗೆ ಮಾಡಿ ಕೊಡ್ತೀನಿ ಅಂತ ಅವನಿಗೆ ಮತ್ತಷ್ಟು ತಾಕುವಂತೆ ಹೇಳಿದಾಗ, ನಿನಗೆ ಈ ತಾಳಿ ಕಟ್ಟಿರೋ ಗಂಡಸೆನ್ನೋ ಕೋಣಕ್ಕೆ ನಾಚಿಕೆ ಆಗ್ಬೇಕು ಕಣೆ, ಗರ್ಭಿಣಿ ಹೆಂಡತಿಗೆ ಊಟ ಹಾಕೋ ಯೋಗ್ಯತೆ ಇಲ್ದವನು ಮತ್ತ್ಯಾಕ್ ನಿನ್ನನ್ನ ಮದ್ವೆ ಆಗ್ಬೇಕಿತ್ತು ಅಂತ ಅನು ಕೂಡ ಅವನಿಗೆ ಬೈದ್ರು. ನಂತರ ನನ್ಗೆ ಇಲ್ಲೇ ಉಳಿಯೋಕೆ ಸಾಧ್ಯ ಇಲ್ಲ ನಿವಿ, ನಾನು ಹೋಗ್ಲೇಬೇಕು, ಸಂಜೆ ಹೊತ್ತಿಗೆ ಮನೆಗೆ ಬರ್ಬೇಕು ಅಂತ ಹೇಳಿಯೇ ಕಳ್ಸಿದ್ದಾರೆ ನನ್ನಮ್ಮ ಅಂದಾಗ ನನ್ಗೆ ಬೇಸರ ಆಗಿತ್ತು. ನಾವಿಬ್ರು ಏನು ಮಾತಾಡುವಂತೂ ಇರ್ಲಿಲ್ಲ, ಯಾಕೆಂದ್ರೆ ಪ್ರಮೋದ್ ಅಲ್ಲಿಯೇ ಕೂತಿದ್ದ. ಆದ್ರೂ ನಾವು ನಮ್ಮ ನಮ್ಮಲ್ಲೇ ಒಂದಷ್ಟು ಹೊತ್ತು ಮಾತಾಡ್ಕೊಂಡ್ವು. ನಂತರ ಅನು ಊರಿಗೆ ಹೊರಡುವಾಗ, ಯಾವುದಕ್ಕೂ ಹೆದರ್ಬೇಡ ನಿವಿ, ಪ್ರತಿದಿನ ನನಗೆ ಕಾಲ್ ಮಾಡು, ಒಂದು ದಿನ ನಿನ್ನ ಕಾಲ್ ಬರ್ದೇ ಹೋದ್ರೂ ನೇರವಾಗಿ ಪೊಲೀಸರನ್ನ ಕರ್ಕೊಂಡು ಬರ್ತೀನಿ ಅಂತ ಹೇಳಿದಾಗ ಅವಳನ್ನ ಅಪ್ಪಿ ಖುಷಿಯಿಂದನೇ ಕಳಿಸ್ಕೊಟ್ಟಿದ್ದೆ. ನನ್ನ ಖುಷಿಗೆ ಕಾರಣ ಎರಡು. ಒಂದು, ನನ್ನ ಜೀವದ ಗೆಳತಿ ನನ್ನನ್ನ ನೋಡೋಕೆ ಬಂದಿದ್ದು, ಮತ್ತೊಂದು ಅವಳು ತಂದಿದ್ದ ಒಂದು ಬ್ಯಾಗ್ ತುಂಬಾ ಆಹಾರ ಪದಾರ್ಥಗಳು. ಅವಳು ಹೋದ ನಂತರ ಪ್ರಮೋದ್ ಕೂಡ ಹೋಗಿದ್ದ. ಮತ್ತೆ ಅವನ ದಿನಚರಿ ಯಥಾ ಪ್ರಕಾರ ಸಾಗಿತ್ತು. ನಾನು ಕೂಡ ಅನು ತಂದಿದ್ದ ತಿಂಡಿಗಳನ್ನ ಉಳ್ಸೋ ಸಲುವಾಗಿ ಮನೆಯ ದಿನಸಿ ಪದಾರ್ಥಗಳಲ್ಲಿ ಮಾಡಿದ್ದ ಅಡುಗೆಗಳನ್ನ ಕದ್ದು ಎತ್ತಿರ್ಸಿ ತಿನ್ನೋದನ್ನ ಸಹ ಬಿಟ್ಟಿರ್ಲಿಲ್ಲ. ಹಾಗೆ ಮುಂದಿನ ತಿಂಗಳು ಅನು ತಿಂಡಿಗಳನ್ನ ತಂದು ಕೊಡ್ಲೆ ಅಂತ ಕೇಳಿದಾಗ, ಬೇಡ ಅನು, ಈಗ ಮನೆಯಲ್ಲೇ ಇದೆ ಅಂತ ಸುಳ್ಳು ಹೇಳಿದ್ದೆ. ಎಷ್ಟು ಅಂತ ಅವಳಿಂದ ತರಿಸ್ಕೊಂಡು ತಿನ್ನೋದು ಅನ್ನೋ ಕಾರಣಕ್ಕೆ ಸುಳ್ಳು ಹೇಳಿದ್ದೆ ನಾನು. ಹಾಗೆಯೇ ಒಂದು ತಿಂಗಳ ನಂತರದಲ್ಲಿ ನನಗೆ ಹೊಟ್ಟೆಯಲ್ಲಿ ಮಗುವಿನ ಚಲನೆ ಅನುಭವಕ್ಕೆ ಬರ್ತಾ ಇತ್ತು. ಒಂದು ರೀತಿ ಸಂತೋಷ ಆಗ್ತಾ ಇತ್ತು. ಆದ್ರೆ ಅದನ್ನ ಹಂಚ್ಕೊಳ್ಳೋಕೆ ನನಗೆ ನನ್ನ ಗೆಳತಿ ಅನುವಿನ ಹೊರತಾಗಿ ಬೇರೆ ಯಾರೂ ಇರ್ಲಿಲ್ಲ. ನನ್ನ ತವರಿನವರು ನನಗೆ ಕರೆ ಮಾಡ್ತಾ ಇರ್ಲಿಲ್ಲ. ನಾನು ಕೂಡ ನಾನಾಗಿ ಅವರಿಗೆ ಕಾಲ್ ಮಾಡೋಕೆ ಹೋಗಿರ್ಲಿಲ್ಲ. ಇನ್ನು ಪ್ರಮೋದ್ ಅಂತೂ ಹೇಳೋದೇ ಬೇಡ. ಒಮ್ಮೊಮ್ಮೆ ಅವನು ಬಲವಂತವಾಗಿ ನನ್ನ ಬಟ್ಟೆ ಕಳಚಿ ನನ್ನ ಉಬ್ಬಿದ ಹೊಟ್ಟೆ ನೋಡಿದ್ರು ಕೂಡ ಒಂದು ಸಲವೂ ಅವನು ಅದು ನನ್ನ ಮಗು ಅಂತ ಮಾತಾಡ್ಲೇ ಇಲ್ಲ. ನನ್ನ ಹೊಟ್ಟೆಯನ್ನ ಸಹ ಮುಟ್ಲಿಲ್ಲ. ಹೀಗೆ ಮತ್ತೊಂದು ತಿಂಗಳು ಕಳೆದು ನನಗೆ 7 ತಿಂಗಳು ತುಂಬುವಾಗ ನನ್ನ ತವರು ಮನೆಯವರು ನನ್ನನ್ನ ನೋಡೋಕೆ ಬರೋ ಕೃಪೆ ಮಾಡಿದ್ರು. ಆದ್ರೆ ಅದಾಗ್ಲೇ ನನಗೆ ನನ್ನ ತವರಿನ ಮೇಲಿನ ಪ್ರೀತಿ, ವ್ಯಾಮೋಹ ಅನ್ನೋ ಭ್ರಮೆ ಕಳಚಿ ಹೋಗಿತ್ತು. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ. ಹಾಗೆ ನಾನು ಇನ್ನೊಂದು ಕಮೆಂಟ್ ಓದೆ, ಸ್ಟೋರಿಗಳೆಲ್ಲ ಒಂದೇ ಕಡೆ ಸಿಗ್ತಾ ಇಲ್ಲ ಅಂತ. ನೀವು ನನ್ನ ಪ್ರೊಫೈಲ್ಗೆ ಹೋಗಿ ಚೆಕ್ ಮಾಡಿದ್ರೆ ಅಲ್ಲಿ ಪ್ಲೇ ಲಿಸ್ಟ್ ಇದೆ. ಅಂದರೆ ಯಾವ್ಯಾವ ಸ್ಟೋರಿಗಳದ್ದು ಎಲ್ಲ ಒಂದೇ ಕಡೆ ಸ್ಟೋರಿ ಸಿಗುತ್ತೆ ಆರ್ಡರ್ ಆಗಿ. ಅಲ್ಲಿ ನೀವು ಯಾವ್ದ್ಯಾವ್ದು ಎಪಿಸೋಡ್ಗಳು ಮಿಸ್ ಆಗಿದೆ ಅಥವಾ ಮಧ್ಯ ಮಧ್ಯದಲ್ಲಿ ಸಿಗ್ತಿಲ್ಲ ಅಂತಿರುತ್ತಲ್ಲ, ಅದೆಲ್ಲನೂ ನೀವು ಒಂದೇ ಕಡೆ ನೋಡಬಹುದು.